ಸ್ನೇಹಿತರೆ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಸಿಗೋ ಸೆಕೆಂಡ್ ಹ್ಯಾಂಡ್ ಕಾರ್ಗಳು ಮತ್ತು ದೆಹಲಿನಲ್ಲಿ ಸಿಗೋ ಸೆಕೆಂಡ್ ಹ್ಯಾಂಡ್ ಕಾರ್ಗಳಿಗೆ ಎಷ್ಟೊಂದು Price Diffrence ಇದೆ, ಯಾವ ಯಾವ ಕಾರ್ ತಗೊಂಡ್ರೆ ನಮ್ಗೆ ಹೆಚ್ಚು ಲಾಭ ಆಗುತ್ತೆ, ಸಣ್ಣ ಪುಟ್ಟ ಗಾಡಿಗಳನ್ನ ದೆಹಲಿಯಿಂದ ತರಬಹುದಾ ತಿಳ್ಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಈಗ ನಾನು ಕೆಲವು ಗಾಡಿಗಳ ದೆಹಲಿಯ ರೇಟ್ ಮತ್ತು ಕರ್ನಾಟಕದಲ್ಲಿ ಅದೇ ಗಾಡಿಗೆ ಅದೇ ಮಾಡೆಲ್ನ ಗಾಡಿಗೆ ಎಷ್ಟು ರೇಟ್ ಇದೆ ಅಂತ ಹೇಳ್ತಾ ಹೋಗ್ತೇನೆ. ಈ ಬೆಲೆ ಅಪ್ರಾಕ್ಸಿಮೇಟ್ ಪ್ರೈಸ್ ಅಷ್ಟೇ. ಕೆಲವು ಡೀಲರ್ಗಳ ಸಹಾಯದಿಂದ ನಾವು ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಬೆಲೆ ಇದಕ್ಕಿಂತ ಜಾಸ್ತಿ ಇರ್ಬೋದು ಅಥವಾ ಸ್ವಲ್ಪ ಕಡಿಮೆ ಕೂಡ ಇರ್ಬೋದು. ಇದು ಗಾಡಿಯ ಕಂಡೀಷನ್ ಮೇಲೆ ಕಂಪ್ಲೀಟ್ ಆಗಿ ಡಿಪೆಂಡ್ ಆಗುತ್ತೆ. ಇದು ಫಸ್ಟ್ ಓನರ್ ಗಾಡಿನ ಎಷ್ಟು ಓಡಿದೆ ಅನ್ನೋದ್ರ ಮೇಲೆಲ್ಲ ಇದು ಡಿಪೆಂಡ್ ಆಗುತ್ತೆ. ಸೊ ನಾನೀಗ ಒಂದು ಅಪ್ರಾಕ್ಸಿಮೇಟ್ ಪ್ರೈಸ್ ರೇಂಜ್ ಹೇಳ್ತಾ ಹೋಗ್ತೇನೆ, ಕೇಳಿ. ಮೊದಲಿಗೆ ದೆಹಲಿಯಲ್ಲಿ ಟೊಯೋಟಾ ಇಟಿಯೋಸ್ ಎರಡ್ ಸಾವಿರದ ಹದಿನಾಲ್ಕನೇ ಮಾಡೆಲ್ನ ಅರವತ್ತಾರು ಸಾವಿರ ಕಿಲೋಮೀಟರ್ ಓಡಿರೋ ಸೆಕೆಂಡ್ ಓನರ್ ಡೀಸೆಲ್ ಗಾಡಿ ಎರಡೂವರೆ ಲಕ್ಷಕ್ಕೆ ಸಿಗುತ್ತೆ. ಅದೇ ಕರ್ನಾಟಕದಲ್ಲಿ ಸೇಮ್ ಮಾಡೆಲ್ ಒಂದು ಲಕ್ಷ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ, ಬೆಲೆ ಬಂದು ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಸೊ ದಿಲ್ಲಿಗಿಂತ ಎರಡು ಲಕ್ಷ ರೂಪಾಯಿ ಜಾಸ್ತಿ. ನೀವೇನಾದ್ರೂ ಈ ಗಾಡಿನ ತಗೊಂಡ್ರೆ ನಿಮಗೆ ಟ್ಯಾಕ್ಸ್ ಅಂತೆಲ್ಲ ಹೇಳಿ ಒಂದು ಐವತ್ತು ಸಾವಿರ ರೂಪಾಯಿ ಲಾಭ ಆಗ್ಬೋದು. ಇನ್ನೊಂದು ಗಾಡಿ ಇದೆ ಸ್ನೇಹಿತರೆ, ಎರಡ್ ಸಾವಿರದ ಹದಿನಾಲ್ಕನೇ ಮಾಡೆಲ್ ಮಾರುತಿ ಸ್ವಿಫ್ಟ್ ಐವತ್ತೊಂದು ಸಾವಿರ ಕಿಲೋಮೀಟರ್ ಓಡಿದೆ, ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ಸಿಗುತ್ತೆ. ಅದೇ ಸೇಮ್ ಮಾಡೆಲ್ ಕರ್ನಾಟಕದಲ್ಲಿ ಅರವತ್ತು ಸಾವಿರ ಕಿಲೋಮೀಟರ್ ಓಡಿದೆ, ಬಟ್ ಪ್ರೈಸ್ ಬಂದು ಐದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ನೀವು ಥಿಂಕ್ ಮಾಡಿ ಪ್ರೈಸ್ದು ಎಷ್ಟು ಡಿಫ್ರೆನ್ಸಸ್ ಬರುತ್ತೆ ಅಂತ. ನಾನು ಈಗ ಏನು ಹೇಳ್ತಿದ್ದೀನಿ ಅದರಲ್ಲಿ ಆಲ್ಮೋಸ್ಟ್ ಡೀಸೆಲ್ ಕಾರ್ಗಳೇ. ನೀವು ಪೆಟ್ರೋಲ್ ಕಾರ್ಗೆ ಬಂದರೆ ಕರ್ನಾಟಕ ಮತ್ತು ದೆಹಲಿನಲ್ಲಿ ಆಲ್ಮೋಸ್ಟ್ ಸೇಮ್ ರೇಟ್ ಇರುತ್ತೆ, ಜಾಸ್ತಿ ಏನು ಡಿಫ್ರೆನ್ಸಸ್ ಇರಲ್ಲ. ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಆ ಕಡೆ ಈ ಕಡೆ ಇರುತ್ತೆ. ನಾನೀಗ ಹೇಳ್ತಿರೋದು ಕಂಪ್ಲೀಟ್ ಆಗಿ ಡೀಸೆಲ್ ವೆಹಿಕಲ್. ಆಮೇಲೆ ಕರ್ನಾಟಕದಲ್ಲಿ ಕೂಡ ಪ್ರೈಸ್ ಇದಕ್ಕಿಂತ ಜಾಸ್ತಿ ಅಥವಾ ಕಡಿಮೆ ಇರ್ಬೋದು, ಗಾಡಿ ಕಂಡೀಷನ್ ಹೇಗಿರುತ್ತೋ ಅದ್ರ ಮೇಲೆ ಕಂಪ್ಲೀಟ್ ಆಗಿ ಡಿಪೆಂಡ್ ಆಗುತ್ತೆ. ನಾನು ಹೇಳ್ತಿರೋದು ಒಂದು ಅಪ್ರಾಕ್ಸಿಮೇಟ್ ಪ್ರೈಸ್ ರೇಂಜ್ ಅಷ್ಟೇ. ಇನ್ನೊಂದು ರೆನಾಲ್ಟ್ ಡಸ್ಟರ್ ಗಾಡಿ ಇದೆ, ಎರಡ್ ಸಾವಿರದ ಹದಿನಾರನೇ ಮಾಡೆಲ್, ಎಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಓಡಿದೆ, ಸೆಕೆಂಡ್ ಓನರ್, ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ದಿಲ್ಲಿನಲ್ಲಿದೆ. ಸೇಮ್ ಮಾಡೆಲ್ ಕರ್ನಾಟಕದಲ್ಲಿ ಅರವತ್ತು ಸಾವಿರ ಕಿಲೋಮೀಟರ್ ಓಡಿದೆ, ಪ್ರೈಸ್ ಬಂದು ಆರು ಲಕ್ಷದ ಅರವತ್ತೈದು ಸಾವಿರ. ಆದ್ರೆ ಇದು ಫಸ್ಟ್ ಓನರ್ ಗಾಡಿ. ನೀವೀಗ ಪ್ರೈಸ್ನ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ದಿಲ್ಲಿನಲ್ಲಿ ಎಷ್ಟಿದೆ, ದಿಲ್ಲಿನಲ್ಲಿ ಎರಡೂವರೆ ಲಕ್ಷ, ಇಲ್ಲಿ ಆರೂವರೆ ಲಕ್ಷ. ಬಟ್ ಇದು ಫಸ್ಟ್ ಓನರ್ ಗಾಡಿ. ಸೊ ನಿಮಗೇನಾದ್ರೂ ಈ ಎಷ್ಟನೇ ಓನರ್ ಆದ್ರೂ ಪರವಾಗಿಲ್ಲ ಅಂತ ಏನಾದ್ರು ಇದ್ರೆ ನೀವು ದಿಲ್ಲಿಗೆ ಆರಾಮಾಗಿ ಹೋಗಿ ಗಾಡಿ ಬೈ ಮಾಡ್ಬೋದು. ನಿಮ್ಗೆ ಆಲ್ಮೋಸ್ಟ್ ಟ್ಯಾಕ್ಸ್ ಅನ್ನು ಲೆಕ್ಕ ಹಾಕಿದ್ರು ಎರಡು ಲಕ್ಷ ರೂಪಾಯಿ ಪಕ್ಕ ಲಾಭ ಆಗುತ್ತೆ. ಮತ್ತೆ ಸುಜುಕಿ ಬೆಲೆನೋ ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್, ಫಸ್ಟ್ ಓನರ್ ಗಾಡಿ, ಎಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ, ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ದಿಲ್ಲಿನಲ್ಲಿ. ಅದೇ ಕರ್ನಾಟಕದಲ್ಲಿ ಎಂಬತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ, ಐದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇದೆ. ಈ ಗಾಡಿಗೆ ನೀವು ಟ್ಯಾಕ್ಸ್ ಎಲ್ಲ ಲೆಕ್ಕ ಹಾಕಿದ್ರೆ ಆಲ್ಮೋಸ್ಟ್ ಸೇಮ್ ಆಗುತ್ತೆ, ನಿಮಗೆ ಜಾಸ್ತಿ ಲಾಭ ಏನಾಗಲ್ಲ. ಲಾಭ ಆದ್ರೂ ಒಂದು ಮೂವತ್ತು ಸಾವಿರ ರೂಪಾಯಿ ಲಾಭ ಆಗ್ಬೋದು. ಮತ್ತೆ ಹ್ಯುಂಡೈ ವೆರ್ನಾ ಎರಡ್ ಸಾವಿರದ ಹದಿನಾರನೇ ಮಾಡೆಲ್ ಗಾಡಿ, ಫಸ್ಟ್ ಓನರ್, ಅರವತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ, ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ದಿಲ್ಲಿನಲ್ಲಿ. ಅದೇ ಕರ್ನಾಟಕದಲ್ಲಿ ಎಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ, ಸೇಮ್ ಮಾಡೆಲ್ ಗಾಡಿ, ಆರು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಹೇಳ್ತಿದ್ದಾರೆ.
ಸ್ನೇಹಿತರೆ, ಈ ಬೆಲೆ ಟಾಪ್ ಎಂಡ್ ವೇರಿಯಂಟ್ ಗಾಡಿಗಳಿಗೆ ಜಾಸ್ತಿ ಇರುತ್ತೆ, ಬೇಸ್ ವೇರಿಯಂಟ್ ಗಾಡಿಗಳಿಗೆ ಸ್ವಲ್ಪ ಕಡಿಮೆ ಇರುತ್ತೆ. ನೀವು ಗಾಡಿಯನ್ನ ಬೈ ಮಾಡೋದಕ್ಕಿಂತ ಮುಂಚೆ ಇದನ್ನೆಲ್ಲ ಕ್ಲೀನ್ ಆಗಿ ವೆರಿಫೈ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಗೇನೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಇನ್ನು ಎಲ್ಲರ ಫೇವ್ರೇಟ್ ಗಾಡಿ ಅಂತ ಅನ್ಸ್ಕೊಂಡಿರೋ ಟಾಟಾ ನೆಕ್ಸಾನ್ ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್ನ ಗಾಡಿ, ಎಪ್ಪತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ, ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ದಿಲ್ಲಿನಲ್ಲಿ ಸಿಗುತ್ತೆ. ಅದೇ ಕರ್ನಾಟಕದಲ್ಲಿ ಎಪ್ಪತ್ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿನೇ, ಸೇಮ್ ಮಾಡೆಲ್ ಎರಡ್ ಸಾವಿರದ ಹದಿನೆಂಟು, ಬೆಲೆ ಬಂದು ಆರು ಲಕ್ಷದ ಅರವತ್ತೈದು ಸಾವಿರ ಕರ್ನಾಟಕದಲ್ಲಿದೆ. ಆಮೇಲೆ ಟಾಟಾ ಪಂಚ್ ಎರಡ್ ಸಾವಿರದ ಇಪ್ಪತ್ತೆರಡನೇ ಗಾಡಿ, ಫಸ್ಟ್ ಓನರ್, ಪೆಟ್ರೋಲ್ ವೇರಿಯಂಟ್, ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ, ಪ್ರೈಸ್ ಬಂದು ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ದಿಲ್ಲಿನಲ್ಲಿ. ಸೇಮ್ ಕರ್ನಾಟಕದಲ್ಲಿ ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ಓಡಿದೆ, ಒಂಬತ್ತು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ನೀವು ಪ್ರೈಸ್ ಕ್ಯಾಲ್ಕುಲೇಟ್ ಮಾಡಿ, ನಾಲ್ಕು ಲಕ್ಷ ಕರ್ನಾಟಕದಲ್ಲಿ ಜಾಸ್ತಿ ಇದೆ. ಸೊ ನೀವು ಟ್ಯಾಕ್ಸ್ನ ಎರಡು ಲಕ್ಷ ಕಟ್ಟಿದ್ರು ಕೂಡ ನಿಮ್ಗೊಂದು ಎರಡು ಲಕ್ಷ ಈ ಕಾರಿನ ಮೇಲೆ ಲಾಭ ಆಗುತ್ತೆ. ಸ್ನೇಹಿತರೆ, ನಾನೇನೀಗ ಪ್ರೈಸ್ ಹೇಳ್ತಾ ಇದ್ದೀನಿ ಅದು ಡೀಲರ್ಸ್ಗಳು ಹೇಳಿರೋದು. ನೀವು ಡೈರೆಕ್ಟ್ ಆಗಿ ಡೀಲರ್ಸ್ಗಳನ್ನ ಕೇಳಿ ಮಾತನಾಡಿದ್ರೆ ಈ ಬೆಲೆಗಿಂತ ನಿಮ್ಗೆ ಇನ್ನೂ ಕಡಿಮೆಗೆನೆ ಗಾಡಿಗಳು ಸಿಗುತ್ತೆ. ಆಮೇಲೆ ಆಟೋಮೆಟಿಕ್ ಗೇರ್ ಇರ್ತಕ್ಕಂಥ ಕಾರ್ಗಳಿಗೆ ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ, ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಗಾಡಿಗಳಿಗೆ ಸ್ವಲ್ಪ ಕಡಿಮೆ ರೇಟ್ ಇರುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ಬ್ರೀಜಾ ಎರಡ್ ಸಾವಿರದ ಹದಿನಾರನೇ ಮಾಡೆಲ್, ಎಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ, ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ದಿಲ್ಲಿನಲ್ಲಿದೆ. ಅದೇ ಮಾಡೆಲ್ನ ಗಾಡಿ ಕರ್ನಾಟಕದಲ್ಲಿ ಐವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ, ಪ್ರೈಸ್ ಬಂದು ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ. ನೀವು ಟ್ಯಾಕ್ಸ್ ಕಟ್ಟಿದ್ರು ಸಹ ನಿಮಗೊಂದು ಎರಡು ಲಕ್ಷ ರೂಪಾಯಿ ಈ ಗಾಡಿ ಮೇಲೆ ಲಾಭ ಆಗುತ್ತೆ. ಇನ್ನು ಮಿಡಲ್ ಕ್ಲಾಸ್ ಲೋಕದ ಎಲ್ಲರ ಇಷ್ಟದ ವೆಹಿಕಲ್ ಕ್ರೆಟಾ ಎರಡ್ ಸಾವಿರದ ಹದಿನಾರನೇ ಮಾಡೆಲ್, ಸೆಕೆಂಡ್ ಓನರ್ ಗಾಡಿ, ತೊಂಬತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಬಂದು ಐದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ದಿಲ್ಲಿನಲ್ಲಿದೆ. ಅದೇ ಕರ್ನಾಟಕದಲ್ಲಿ ಇದೇ ಮಾಡೆಲ್ನ ಫಸ್ಟ್ ಓನರ್ ಗಾಡಿ ಅರವತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ, ಹತ್ತು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಈ ಪ್ರೈಸ್ ರೇಂಜ್ ಅಲ್ಲಿ ಕೂಡ ನಿಮಗೊಂದು ಮೂರು ಲಕ್ಷ ರೂಪಾಯಿ ಲಾಭ ಆಗುತ್ತೆ ನೀವು ಟ್ಯಾಕ್ಸ್ ಕಟ್ಟಿದ್ರು ಕೂಡ. ಸ್ನೇಹಿತರೆ, ಇನ್ನು ಸ್ವಲ್ಪ ದೊಡ್ಡ ಕಾರ್ಗಳ ಹತ್ರ ಹೋಗೋದಾದ್ರೆ, ಅಂದ್ರೆ ಸೆವೆನ್ ಸೀಟರ್ ಗಾಡಿಗಳ ಹತ್ರ ಹೋಗೋದಾದ್ರೆ X U V five hundred ಎರಡ್ ಸಾವಿರದ ಹದಿನಾರನೇ ಮಾಡೆಲ್ನ ಗಾಡಿ, ಸೆಕೆಂಡ್ ಓನರ್ ಇದು, ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಬಂದು ಐದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ದಿಲ್ಲಿನಲ್ಲಿ ಸಿಗುತ್ತೆ. ಅದೇ ಕರ್ನಾಟಕದಲ್ಲಿ ಫಸ್ಟ್ ಓನರ್ ಗಾಡಿ ಎಪ್ಪತ್ತೇಳು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಬಂದು ಎಂಟು ಲಕ್ಷದ ಅರವತ್ತಾರು ಸಾವಿರ ರೂಪಾಯಿ ಆಗುತ್ತೆ. ಇನ್ನು ಟೊಯೋಟಾದ ಫೇಮಸ್ ಕಾರು ಇನೋವಾ ಎರಡ್ ಸಾವಿರದ ಹದಿನೈದನೇ ಮಾಡೆಲ್ ಕಾರು, ಫಸ್ಟ್ ಓನರ್ ಗಾಡಿ ಇದು, ಒಂದು ಲಕ್ಷದ ಹದಿನೈದು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಆರು ಲಕ್ಷದ ಇಪ್ಪತ್ತೊಂದು ಸಾವಿರ ಹೇಳ್ತಿದ್ದಾರೆ. ಅದೇ ಕರ್ನಾಟಕದಲ್ಲಿ ಒಂದು ಲಕ್ಷದ ನಲವತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಬಂದು ಹತ್ತು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ನೀವು ಈ ಕಾರನ್ನ ಬೈ ಮಾಡಿದ್ರೆ ನಿಮಗೊಂದು ಮೂರುವರೆ ಲಕ್ಷ ರೂಪಾಯಿ ಪಕ್ಕಾ ಲಾಭ ಆಗುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಫಾರ್ಚುನರ್ ಫೋರ್ ಇಂಟು ಫೋರ್ ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್ನ ಗಾಡಿ, ಎಪ್ಪತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ, ಸೆಕೆಂಡ್ ಓನರ್ ಗಾಡಿ, ಇಪ್ಪತ್ತು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಅದೇ ಕಾರು ಕರ್ನಾಟಕದಲ್ಲಿ ಒಂದೂವರೆ ಲಕ್ಷ ಕಿಲೋಮೀಟರ್ ಓಡಿದೆ, ಬೆಲೆ ಬಂದು ಇಪ್ಪತ್ತೇಳು ಲಕ್ಷ ರೂಪಾಯಿ.
ಬಟ್ ನಿಮಗೆ ಫಾರ್ಚುನರ್ ಏನಾದ್ರು ತಗೋಬೇಕು ಅಂತಿದ್ರೆ ಇನ್ನೂ ಕಡಿಮೆ ರೇಟಿಗೆ ಸಿಗುತ್ತೆ. ಆದ್ರೆ ನೀವು ಕಡಿಮೆ ಮಾಡೆಲ್ಗಳನ್ನ ಚೂಸ್ ಮಾಡ್ಕೋಬೇಕು. ಎರಡ್ ಸಾವಿರದ ಹತ್ತು ಹನ್ನೆರಡನೇ ಮಾಡೆಲ್ನ ಗಾಡಿಗಳಾದ್ರೆ ನಿಮಗೆ ಒಂದು ಆರರಿಂದ ಏಳು ಲಕ್ಷ ರೂಪಾಯಿಗೆ ದಿಲ್ಲಿನಲ್ಲಿ ಸಿಗುತ್ತೆ. ಅದೇ ಕಾರ್ಗಳು ಬೆಂಗಳೂರಿನಲ್ಲಿ ನಿಮ್ಗೆ ಒಂದು ಹದಿನೈದು ಲಕ್ಷ ಹೇಳ್ತಾರೆ. ಆಮೇಲೆ ನಿಮ್ಗೆ ಯಾವ್ದಾದ್ರೂ ಕಾರ್ಗಳ ಪ್ರೈಸ್ ತಿಳ್ಕೊಳ್ಳೋ ಹಾಗಿದ್ರೆ ನೀವು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಕಾರಿನ ಬೆಲೆ ದಿಲ್ಲಿನಲ್ಲಿ ಎಷ್ಟಿದೆ, ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ನಾನು ನೋಡ್ಬಿಟ್ಟು ಚೆಕ್ ಮಾಡಿ ಹೇಳ್ತೀನಿ. ನೆಕ್ಸ್ಟ್ ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ಮೇಲೆ ನಾನು ಏನ್ ಪ್ರೈಸ್ ಹೇಳ್ದೆ ಇದಕ್ಕಿಂತ ಸ್ವಲ್ಪ ಕಡಿಮೆಗೆನೆ ವೆಹಿಕಲ್ಗಳು ನಿಮಗೆ ಸಿಗುತ್ತೆ. ಆಮೇಲೆ ಗಾಡಿ ಕಂಡೀಷನ್ ಮೇಲೆ ಸಹ ಸ್ವಲ್ಪ ಪ್ರೈಸ್ ಜಾಸ್ತಿ ಇರೋ ಚಾನ್ಸಸ್ ಇರುತ್ತೆ. ಬಟ್ ನೀವು ನೆಗೋಷಿಯೇಟ್ ಮಾಡಿ ನಿಮಗೆ ಒಳ್ಳೆ ಬೆಲೆನಲ್ಲೇ ಕಾರ್ಗಳು ಸಿಗುತ್ತೆ. ಅದು ಕರ್ನಾಟಕದಲ್ಲಿ ಆದ್ರೂ ಇರ್ಬೋದು ಅಥವಾ ದೆಹಲಿನಲ್ಲಿ ಆದ್ರೂ ಇರ್ಬೋದು. ನಾ ಹೇಳಿದ ಪ್ರೈಸ್ಗಿಂತ ಕಡಿಮೆನೇ ಇರುತ್ತೆ ಸ್ನೇಹಿತರೆ ಬೆಲೆ. ಮತ್ತೆ ನಾನು ಹೇಳಿದಂತ ಕಾರ್ಗಳಲ್ಲಿ ಪಂಚ್ ಒಂದನ್ನ ಬಿಟ್ಟು ಇನ್ನೆಲ್ಲ ಕೂಡ ಡೀಸೆಲ್ ಕಾರ್ಗಳೇ ಸ್ನೇಹಿತರೆ. ಪೆಟ್ರೋಲ್ ಕಾರ್ಗಳಿಗೆ ಕರ್ನಾಟಕ ಮತ್ತು ದಿಲ್ಲಿನಲ್ಲಿ ಆಲ್ಮೋಸ್ಟ್ ಸೇಮ್ ಪ್ರೈಸ್ ಇದೆ, ನೀವು ಚೆಕ್ ಮಾಡ್ಕೊಂಡು ತಗೋಬಹುದು ಸ್ನೇಹಿತರೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ದಿಲ್ಲಿನಿಂದ ಕಾರ್ ತಗೊಳಕ್ಕೆ ನೋಡ್ತಾ ಇದ್ರೆ ಅಥವಾ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನ ಬೈ ಮಾಡೋದಕ್ಕೆ ನೋಡ್ತಾ ಇದ್ರೆ ಅವರಿಗೆ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.